ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ ಬೆನ್ನುಹುರಿ ವಿಶೇಷ ಚೇತನರ ಸಂಘ ಯಾದಗಿರಿ ಜಿಲ್ಲಾ ಸಮಿತಿಯಿಂದ ವಿಶ್ವ ಬೆನ್ನುಹುರಿ ಅಪಘಾತ ದಿನಾಚರಣೆಯ ಅಂಗವಾಗಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಅನುಕಂಪ ಬೇಡ, ಅನುಕಂಪ ಬೇಡ. ಸರ್ಕಾರದ ಅನುದಾನ, ಸರ್ಕಾರದ ನಂಬುದ ಅನುದಾನ, ಸರ್ಕಾರದ ಅನುದಾನ. ಒಂದೇ ಒಂದೇ ಒಂದೇ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ವಿಶ್ವ ಬೆನ್ನೂರಿ ಅಪಘಾತ ದಿನಾಚರಣೆಗೆ, ವಿಶ್ವ ಬೆನ್ನೂರಿ ಅಪಘಾತ ದಿನಾಚರಣೆಗೆ, ವಿಶ್ವ ಬೆನ್ನೂರಿ ಅಪಘಾತ ದಿನಾಚರಣೆಗೆ.
ನಮ್ಮ ಮನ್ಯಾಗ ಭಾಳ ತೊಂದರೆ ಆಗೈತ್ರಿ. ಏನು ದುಡಿಯೋರು ಯಾರು ಇಲ್ರಿ. ಇವ ಒಬ್ಬನೇ ಬಿದ್ದು ಕುಂತಾನ್ರಿ. ಏನು ವಾಡಿ ಏನಿಲ್ರಿ, ಹೊಲ ಫಲ ಏನಿಲ್ಲ ನಮಗೆ. ಅವನಿಗೆ ಹೊರಗೆ ತರೋಷ್ಟು ಮನ್ಯಾಗೂ ಯಾರೂ ಇಲ್ರಿ. ನಾವು ಆದ್ರೆ ದುಡಿದ್ರೆ ಉಣ್ಬೇಕು, ಇಲ್ಲಿಕಂದ್ರೆ ಇಲ್ರಿ. ಅಷ್ಟು ಕಷ್ಟ ಐತ್ರಿ ನಮ್ಮ ಮನ್ಯಾಗ. ಅದ್ರಲಿಂದನೇ ಇಲ್ಲಿಗೆ ಬಂದೀವಿ.
ಬೆನ್ನೂರಿ ಅಪಘಾತ ದಿನಾಚರಣೆ ವಿಶ್ವದಾದ್ಯಂತ ಸೆಪ್ಟೆಂಬರ್ ಐದರಂದು ಆಚರಣೆ ಮಾಡ್ತದೆ. ನಾವು ಸೆಪ್ಟೆಂಬರ್ ಐದರಂದು ಅಡಚಣೆಗಳು ಇರೋದ ಕಾರಣ ಇವತ್ತು ಹಮ್ಮಿಕೊಂಡಿದ್ದೀವಿ. ವಿಶ್ವ ಬೆನ್ನೂರಿ ಅಪಘಾತ ಅಂತಂದರೆ ಮರದ ಮೇಲಿಂದ ಬಿದ್ದು ಅಥವಾ ಭಾರವಾದ ಬೆನ್ನಿನ ಮೇಲೆ ಭಾರ ಬಿದ್ದು ಚೀಲ ಹೊತ್ತು ಅಥವಾ ರೋಡ್ ಆಕ್ಸಿಡೆಂಟ್ ಆಗಿ ಅನಿವಾರ್ಯ ಕಾರಣಗಳಿಂದ ಬೆನ್ನೂರಿ ಅಪಘಾತ ಉಂಟಾಗ್ತದೆ. ಇವ್ರು ಬೆನ್ನೂರಿ ಅಪಘಾತಕ್ಕೊಳಗಾಗಿರೋರು ಕೆಳಗಡೆಯಿಂದ ಸ್ವಾಧೀನತೆ ಕಳ್ಕೊಂಡಿರ್ತಾರೆ. ಅವರಿಗೆ ಪ್ರಜ್ಞೆ ಇರಲ್ಲ, ಒಂದು ಎರಡು ಏನು ಗೊತ್ತಾಗಲ್ಲ. ಅವರಿಗೆ ಈಗ ಹೊರಗೆ ಎಲ್ಲ ಸಾಮಾನ್ಯ ಜನರ ಥರ ಅವ್ರಿಗೂ ಹೊರಗೆ ತರಬೇಕು, ಅವ್ರಿಗಿನ ಒಂದು ಮುಖ್ಯ ವಾಹಿನಿ ತರಬೇಕು ಅನ್ನೋದು ನಮ್ಮ ಸಂಘಟನೆ ಮುಖ್ಯ ಉದ್ದೇಶ ಇದು. ಅದಕ್ಕೆ ಎಲ್ಲ ಸರ್ಕಾರದಿಂದ ಸವಲತ್ತು ಬೇಕು. ಅದಕ್ಕೋಸ್ಕರ ನಾವು ಇವತ್ತು ರೋಡಿಗಿಳಿದಿದ್ವಿ. ಜನಜಾಗೃತಿ ಕಾರ್ಯಕ್ರಮ ಅಂತೇಳಿ ಎ ಪಿ ಡಿ ಸಹಯೋಗದೊಂದಿಗೆ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಈಗ ನಮ್ಮ ಪ್ರಮುಖ ಬೇಡಿಕೆಗಳೇನಂತಂದ್ರೆ, ಸರ್ಕಾರ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ವಿಕಲಚೇತನರ ಸ್ನೇಹಿ ಶೌಚಾಲಯ ಮತ್ತು ಅಡೆತಡೆ ಮುಕ್ತ ವಾತಾವರಣ ನಿರ್ಮಿಸುವುದು, ಜಿಲ್ಲಾ ಆಸ್ಪತ್ರೆಯಲ್ಲಿ ಬೆನ್ನೂರಿ ಅಪಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ಪುನಶ್ಚೇತನ ಕೇಂದ್ರ ಸ್ಥಾಪಿಸುವುದು, ಮತ್ತು ಬೆನ್ನೂರಿ ಅಪಘಾತ ವ್ಯಕ್ತಿಗಳಿಗೆ U D I D card ಪ್ರತ್ಯೇಕವಾಗಿ spinal cord ಅಂತೇಳಿ ಇಂದ ಬೆನ್ನೂರಿಗೆ ಅಪಘಾತದ ಪ್ರತ್ಯೇಕ ಅಂತೇಳಿ ಒಂದೊಂದು U D I D card ಕೊಡಬೇಕು. ಈಗ ಸದ್ಯಕ್ಕೆ ಮೋ ಲೋಕೋಮೋಟೋದಾಗ ಕೊಡ್ತಾ ಇದ್ದಾರೆ, ಅದನ್ನು ತೆಗೆದು ಪ್ರತ್ಯೇಕವಾಗಿ ಕೊಡ್ಬೇಕಂತ ವಿನಂತಿ. ಮತ್ತು ಎರಡು ಸಾವಿರ ಹನ್ನೊಂದರ ಗೈಡ್ಲೈನ್ ಪ್ರಕಾರ ಆರೋಗ್ಯ ಇಲಾಖೆ ಸುತ್ತೋಲೆ ಹೊರಡಿಸಿದಂತೆ ಬೆನ್ನೂರಿ ಅಪಘಾತ ವ್ಯಕ್ತಿಗಳಿಗೆ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಪರಿಕರ ಕಿಟ್ ಕೊಡಬೇಕಂತ ಸರ್ಕಾರದ ಆದೇಶ ಇದೆ. ಅದನ್ನು ನಮ್ಗೆ ಸಿಗ್ತಾ ಇಲ್ಲ, ಆದರೆ ಕೊಡಬೇಕಂತೇಳಿ ನಮ್ಮ ಮನವಿ. ಇದೊಂದು ಗ್ರಾಮೀಣ ವಿಕಲಚೇತನರ ಪುನರ್ವಸತಿ ಕಾರ್ಯಕ್ರಮ ನಮ್ಮ ಜೊತೆಯಲ್ಲಿ ನಮ್ಮ ಒಟ್ಟಿಗೆ ಇದ್ರಿಂದ ಅವ್ರು ಕೆಲಸ ಮಾಡ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ಸಹಾಯಧನ ಹೆಚ್ಚಿಸಬೇಕಾಗಿ ವಿನಂತಿ ಇದ್ರ ಮೂಲಕ. ಬೆನ್ನೂರಿ ಅಪಘಾತ ವ್ಯಕ್ತಿಗಳಿಗೆ ಆರೈಕೆ ಭತ್ಯೆ ಈಗ ನಾಲ್ಕು ಜನರಿಗೆ ಕೊಡ್ತಾ ಇದ್ದಾರೆ. ನಮ್ಮದು ಒಂದು ಲೋಕೋ spinal ಕಾರ್ಡ್ದವ್ರದ್ದು ಮತ್ತು ಬುದ್ಧಿಮಾಂದ್ಯವ್ರದ್ದು ತಡೆ ಹಿಡಿದ್ರೆ ಅದಕ್ಕೋಸ್ಕರ ನಾವು ಅದರ ಬೆನ್ನುಹುರಿ ಅಪಘಾತಕ್ಕಿರೋರಿಗೆ ಸೇರಿಸ್ಬೇಕಂತ ಇದ್ರ ಮೂಲಕ ಒತ್ತಾಯ. ಶೇಕಡ ಐದು ಪರ್ಸೆಂಟ್ ಅನುದಾನದ ಅನುದಾನದಲ್ಲಿ ಜಿಲ್ಲೆಯ ಎಲ್ಲ ಬೆನ್ನುಹುರಿ ಅಪಘಾತಕ್ಕೊಳಗಾದ ವ್ಯಕ್ತಿಗಳಿಗೆ ಓಂ ಸ್ನೇಹಿ ಶೌಚಾಲಯ ಮತ್ತು ಅಡೆತಡೆ ಮುಕ್ತ ನಿರ್ಮಿತ ಅನುದಾನ ಒದಗಿಸಬೇಕಾಗಿ ವಿನಂತಿ. ವಿಕಲಚೇತನರ ವ್ಯಕ್ತಿಗಳು ಮತ್ತು ಕಾಯ್ದೆ ಎರಡು ಸಾವಿರದ ಹದಿನಾರರ ಬಗ್ಗೆ ಎಲ್ಲ ಮಟ್ಟದ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಕಾರ್ಯಾಗಾರ ಯೋಜನೆ. ಇಷ್ಟೇ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಭು ಜೈನಾಪುರ ಅಂತೇಳಿ, ವಿಶ್ವ ಬೆನ್ ಕ ಅಖಿಲ ಕರ್ನಾಟಕ ಬೆನ್ನುಹುರಿಗೆ ಅಪಘಾತ ಸಂಘದ ಅಧ್ಯಕ್ಷರು, ಯಾದಗಿರಿ ಜಿಲ್ಲಾ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.